Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ಒಂದು ಅತ್ಯದ್ಭುತವಾದ ಇಂಪಾರ್ಟೆಂಟ್ ಒಂದು ಟಿಪ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವುದಪ್ಪ ಅಂತ ಅಂದರೆ, ನಿಮಗೆಲ್ಲ ಗೊತ್ತೇ ಇದೆ, ಬಸವ ಜಯಂತಿ ಇನ್ನೇನು ಹತ್ರ ಬಂದೇ ಬಿಡ್ತು. ಎಲ್ಲರ ಮನೇಲೂ ಕೂಡ ಚಿನ್ನ ತಗೋಬೇಕು ಹಾಗೆ ಹೀಗೆ ಅಂತ ಅನ್ಕೋತಾ ಇರ್ತಾರೆ. ವರ್ಷಕ್ಕೆ ಒಂದು ಬಾರಿ ಆದರೂ ಒಂದು ಗ್ರಾಮ್ ಚಿನ್ನ ತಗೋಬೇಕು ಅಂತ ಇದ್ದರೆ ಅದು ಬಸವ ಜಯಂತಿಲೇ ತಗೋಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡಿರ್ತಾರೆ. ಹಾಗೆ ಎಷ್ಟೊಂದು ಜನ ಸಾವಿರಾರು ರೂಪಾಯಿ ಕೂಡಿಸಿಟ್ಟು ಬಸವ ಜಯಂತಿಲೇ ತಗೊಬೇಕು, ಅಕ್ಷಯ ತೃತೀಯ ಅದು ಅಂತ ಅಂದ್ಕೊಂಡು ಕೂಡ ಕಾಯ್ತಾ ಇರ್ತಾರೆ. ಸೊ ಅಂಥವ್ರಿಗೆಲ್ಲರಿಗೂ ಕೂಡ ಒಂದು ಬೆಸ್ಟ್ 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 ಟಿಪ್ನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಬೆಸ್ಟ್ ಟಿಪ್ನ ನೀವು ಕೇಳೋಕ್ಕಿಂತ ಮುಂಚೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇನ್ನು ತಡ ಮಾಡೋದು ಬೇಡ. ಏನದು ಬಸವ ಜಯಂತಿ ಅಥವಾ ಅಕ್ಷಯ ತೃತೀಯಗೆ ಚಿನ್ನ ತಗೋಬೇಕಾದ್ರೆ ಈ ಒಂದು ಕೆಲವೊಂದೊಂದು ಅಂಶಗಳನ್ನ ನೀವು ನೆನಪಿನಲ್ಲಿ ಇಟ್ಕೋಬೇಕು, ಹಾಗೆ ಫಾಲೋ ಮಾಡಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಸೊ ಎಸ್, ಹೌದು, ಮುಂದಿನ ತಿಂಗಳು ಬಸವ ಜಯಂತಿ ಇರೋದ್ರಿಂದ ತುಂಬ ಜನ ಒಂದು ವರ್ಷದಿಂದ ಕೂಡಿಟ್ಟ ಹಣವನ್ನು ತೆಗಿತಾರೆ ಅಂತಲೇ ಅನ್ಬೋದು. ಅಕ್ಷಯ ತೃತೀಯಕ್ಕೆ ತಗೋಬೇಕು ನಾವು ಅಂತ ಅಂತ ಈ ರೀತಿ ನೀವು ತಗೊತಾ ಇದ್ದೀರಾ ಅಂತ ಅನ್ನುವಾಗ ಮೊದಲನೇದಾಗಿ ನೆಕ್ಸ್ಟ್ ಜ್ಯುವೆಲರಿ ಶಾಪ್ ಅವ್ರನ್ನೇ ಕೇಳಿ ನೀವು ಮುಂದೆ ಏನಾದರೂ ಡಿಕ್ರೀಸ್ ಆಗುತ್ತಾ ಗೋಲ್ಡ್ ಪ್ರೈಸು ಏನಾದರೂ ಅಥವಾ ಇನ್ಕ್ರೀಸ್ ಆಗುತ್ತಾ ಅಂತ ಕೇಳಿ ನೀವು ತಗೊಳ್ಳೋದು ಉತ್ತಮ ಅಂತಲೇ ಅನ್ಬೋದು. ಹಾಗೆ ಬಸವ ಜಯಂತಿನೇ ದಿನನೇ ತಗೊಬೇಕು ಅಂತ ಅನ್ನುವಂಥವ್ರು ಅವತ್ತಿನ ದಿನ ನೋಡಿ ವೇಸ್ಟೇಜು ಮತ್ತು ಕೂಲಿನ ಕಮ್ಮಿ ಮಾಡಿಕೊಡ್ತಾರಾ ಅನ್ನೋದನ್ನ ಕೇಳಿ ನೀವು ತಗೊಳ್ಳಿ. ಯಾಕಂದರೆ ಅವಾಗ ತುಂಬ ರಶ್ ಇರುತ್ತೆ, ತಗೊಳ್ಳೇಬೇಕು ಅಂತ ತುಂಬ ಜನ ಬರ್ತಾ ಇರ್ತಾರೆ. ಸೊ ಅಂತ ಅನ್ನುವಾಗ ಕೆಲವು ಒಂದು ಶಾಪ್ನಲ್ಲಿ ಈಗ ಆ್ಯಕ್ಚುಯಲಾಗಿ ಎಷ್ಟು ಈಗ ಆರೂವರೆ ಸಾವಿರದಿಂದ ಮೇಲೆ ಇದೆ ಪ್ರೈಸು, ಸೊ ಅದಕ್ಕಿಂತ ಜಾಸ್ತಿ ಇರುತ್ತೆ. ನೀವು ಚಿನ್ನವನ್ನು ಕೊಳ್ಳಬೇಕಾದ್ರೆ ಒಂದೆರಡು ಅಂಗಡಿಯನ್ನು ನೀವು ವಿಚಾರಿಸ್ಬೇಕು. ಯಾಕಂತ ಅಂದರೆ ಅವತ್ತಿನ ದಿನ ಬಂದವರೆಲ್ಲರೂ ಕೂಡ ಚಿನ್ನ ತಗೊಂಡೇ ತಗೋತಾರೆ ಅನ್ನೋದು ಅವರು ಭರವಸೆ ಇಟ್ಟಿರ್ತಾರೆ. ಸೊ ಹಾಗಾಗಿ ಒಂದು ಶಾಪ್ ಮೇಲೆ one fifty, two hundred, three hundred ಈ ರೀತಿಯಾದಂತಹ ಡಿಫ್ರೆನ್ಸಸ್ ತುಂಬ ದಿನ ತುಂಬ ಇರುತ್ತೆ. ಸೊ ಇದನ್ನು ನೀವು ಒಂದೆರಡು ಬಾರಿ ಬೇರೆ ಬೇರೆ ಅಂಗಡಿಗಳಲ್ಲಿ ಕೇಳಿ ತಗೊಳ್ಳೋದು ಉತ್ತಮ ಅನ್ನೋದು ನನ್ನ ಭಾವನೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಲಾಸ್ಟ್ ಟೈಮ್ ನಾನು ಬಸವ ಜಯಂತಿಲಿ ನಾನು ತಗೊಬೇಕಾದ್ರೆ ಭೀಮಾ ಜ್ಯುವೆಲ್ಸಲ್ಲಿ ತಗೊಳ್ಳೋಕ್ಕೆ ಹೋಗಿದ್ದೆ. ಹಾಗೆ ಅದೇ ಹಾಸನಲ್ಲೇ ಕೂಡ ವಾಸವಿ ಜ್ಯುವೆಲ್ಸ್ ಕೂಡ ಇದೆ. ಸೊ ಅಲ್ಲಿ ಕೂಡ ತಗೊಳ್ಳೋಕ್ಕೆ ಹೋಗಿದ್ದೆ. ಸೊ ಎಷ್ಟು ಡಿಫ್ರೆನ್ಸ್ ಇತ್ತಂತ ಅಂದರೆ ಭೀಮಾಗೂ ಮತ್ತು ವಾಸವಿಗೂ ಮುನ್ನೂರೈವತ್ತರಿಂದ ನಾ ನಾನ್ನೂರು ರೂಪಾಯಿ ಡಿಫ್ರೆನ್ಸ್ ಇತ್ತು. ಸೊ ಏನಕ್ಕೆ ಈ ಥರ ಡಿಫ್ರೆನ್ಸ್ ಇದೆ ಅಂತ ಅನ್ನುವಾಗ ತಗೊಳಕ್ಕೆ ಬಂದೇ ಬರ್ತಾರೆ. ಸೊ ಈ ರೀತಿ ಇದ್ದಾಗ ನಮ್ಮ ಏನು ಜ್ಯುವೆಲರಿ ಶಾಪ್ ಕಡೆಯಿಂದ ಇಷ್ಟು ಅಂತ ಆ್ಯಡ್ ಮಾಡ್ತೀವಿ ನಾವು, ಸೊ ತಗೊಂಡೇ ತಗೊತಾರೆ ಅನ್ನೋ ಒಂದು ಇದ್ರ ಮೇಲೆ ಅಂತ ಅಂದಿದ್ರು. ಸೊ ಅಂದರೆ ಅಲ್ಲಿ ಡೈರೆಕ್ಟಾಗಿ ಅಲ್ಲಿ ಶಾಪ್ ಅವ್ರು ನಮಗೆ ಹೇಳಿರಲಿಲ್ಲ, ನಮಗೆ ಪರಿಚಯ ಇರೋರು ಹೇಳಿದರು ಯಾಕೆ ಈ ರೀತಿ ಮಾಡ್ತಾರೆ.
ಮಾಡ್ತಾರಲ್ಲ ಅಂತ ಅಲ್ಲಿ ವರ್ಕ್ ಮಾಡೋರನ್ನ ಕೇಳಿದ್ದಾಗ ಅವರು ಈ ರೀತಿಯಾಗಿ ಹೇಳಿದ್ರು, ಹೇಗೂ ತಗೊಳಕ್ಕೆ ಬಂದೇ ಬರ್ತಾರೆ. ಸೊ ಆ ಟೈಮಲ್ಲಿ ಅವರು ಇನ್ನೂರು ಮುನ್ನೂರು ರೂಪಾಯಿಗೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಸೊ ಅಂಥ ಟೈಮಲ್ಲಿ ನಾವು ಹಿಂಗೆ ಮಾಡ್ತೀವಿ ಅಂತ ಅಲ್ಲಿ ಅವರೇ ಒಬ್ಬರು ಹೇಳಿದರು. ಸೊ ಹಾಗಾಗಿ ನಾನು ಈ ಒಂದು ಟಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಮಾಡ್ಕೋತಾ ಇದ್ದೀನಿ. ಒಂದು ಎರಡು ಮೂರು ಕಡೆ ವಿಚಾರಿಸಿ ತಗೊಳ್ಳೋದು ಉತ್ತಮ. ಹಾಗೆ ಚಿನ್ನವನ್ನು ಹೇಗೂ ತಗೊತಾರೆ ಅನ್ನುವಂತಹ ಒಂದು ಇಂಟೆನ್ಷನ್ ಇಟ್ಕೊಂಡು ಗೋಲ್ಡ್ ಪ್ಯೂರಿಟಿನ ನೀವು ಚೆಕ್ ಮಾಡಿಸೋದು ಉತ್ತಮ. ಅಥವಾ ಅವ್ರ ಹತ್ರನೇ ಕೇಳಿ ಜ ಗೋಲ್ಡ್ ಪ್ಯೂರಿಟಿ ಹೇಗೆ ಯಾವುದಿದೆ ಅಂತ ಕೇಳಿ ವಿಚಾರಿಸಿ ತಗೊಳ್ಳಿ. ಹಾಗೆ ಗೋಲ್ಡ್ ಪ್ರೈಸು ವಿಚಾರಿಸಿ ತಗೊಳ್ಳಿ. ಈ ಅಂಶಗಳನ್ನ ನೀವು ತಲೆಯಲ್ಲಿ ಇಟ್ಕೊಂಡು ತಗೊಳ್ಳೋದ್ರಿಂದ ನಿಮ್ಮ ಹಣವು ಕೂಡ ಉಳಿತಾಯ ಆಗುತ್ತೆ. ಹಾಗೆ ಈ ಬಸವ ಜಯಂತಿಗೆ ನಾನೇನು ತಗೊತೀನಿ ಅನ್ನೋದನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆಲ್ರೆಡಿ ನಾನು ತೊಗೊಂಡ್ಬಿಟ್ಟಿದ್ದೀನಿ, ಬಟ್ ಹೇಳ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ಅಂತಲೇ ಅನ್ಬೋದು. ಸೊ ನಿಮ್ಮೆಲ್ಲರಿಗೂ ಕೂಡ ಬಸವ ಜಯಂತಿ ಚೆನ್ನಾಗಿ ಆಗಲಿ, ಒಳ್ಳೆ ಒಳ್ಳೆ ಗೋಲ್ಡನ್ನು ಪರ್ಚೇಸ್ ಮಾಡಲಿ ಅಂತ ಹೇಳ್ತಾ ಈ ಒಂದು ಪುಟ್ಟದಾದಂತಹ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಪ್ಕಮಿಂಗ್ ವೀಡಿಯೋಸ್ ಎಲ್ಲ ಬರ್ತಾ ಹೋಗುತ್ತೆ. ಹಾಗೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋಗಳು ರೆಗ್ಯುಲರ್ ಆಗಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವಿನ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಓಕೆನಾ? Thank you.